2025 ಸಯ್ಯಾರ ಇಂದ್ರ ಸ್ಟಾರ್ಟ್ ಆಕಸ ತೆರೇ ಇಷ್ಕ ಮೇ ಮೂವಿ ಇಂದ್ರ ಎಂಡ್ ಆಕೈತಿ. ಯಾವ ಕಾರಣಕ್ಕೆ ಈ ಸ್ಟೇಟ್ಮೆಂಟ್ ನೀಡಂದ್ರ, ಯಾರು ಸಯ್ಯಾರ ನೋಡಿದಿರಲ್ಲ ಅವರು ಈ ಮೂವಿ ಅಂತ ಸ್ವಲ್ಪ ದೂರ ಇರ್ರಿ. ಯಾಕಂದ್ರೆ ಈ ಮೂವಿ ನೋಡಿ ನೀವು ಕೋಮಾ ಗಿಮ ಹೋಗಿಗಿರಿ, ಆ ಥರನ ಮೂವಿ ಐತಿ. ಯಾವ್ದಪ್ಪ ಮೂವಿ ಅಂದ್ರೆ ತೆರೆ ಇಷ್ಕ್ ಮೇ ಅಂತೇಳಿ ಒಂದು ಟೀಸರ್ನ ರಿಲೀಸ್ ಮಾಡಿದರು. ಮೂವಿ ಡೇಟ ಇನ್ನೂ ಅನೌನ್ಸ್ಮೆಂಟ್ ಇಲ್ಲ. ಮೂವಿ ಡೇಟ್ ಅನೌನ್ಸ್ಮೆಂಟ್ ಆಗ್ಬೇಕ ತಿಳ್ಕೊಳ್ಳೋನು. ಈ ಒಂದು ಮೂವಿ ಪ್ರಕಾರ ಹೇಳ್ತಾನು, ಈ ಏನು ಟೀಸರ್ ತೋರಿಸಿದಾರಲ್ಲ, ಟೀಸರ್ ತೋರಿಸಿದಂಥ ಅಷ್ಟು ಸೀನ್ ಪ್ರಕಾರ ಒಂದು ಹಾರ್ಟ್ ಬ್ರೇಕಿಂಗ್ ಮೂವಿ ಅಂತ ಹೇಳ್ಬೋದಿದ. ಈ ಮೂವಿಯ ಹೀರೋನ್ನ ನೋಡೋದಾದ್ರೆ ನಮ್ಮ dhanush ಅವರ, ಆ ನಂತರ ಹೀರೋಯಿನ್ ಕಸ kriti sanon ಅವರ ಒಂದು ಆ್ಯಕ್ಟ್ ಮಾಡತ್ತಾರ. ಅಲ್ಟಿಮೇಟ್ ಲೆವೆಲ್ ಒಳಗೆ ಟೀಸರ್ ಹೋಗಿ ಆ್ಯಕ್ಟ್ ಮಾಡಿದಾರು. ಟೀಸರ್ ಪ್ರಕಾರ ನೋಡೋದಾದ್ರೆ ಲೆವೆಲ್ ಅಪ್ ಒಂದು ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ಇದೇ ಥರ ಮೂವಿ ಒಳಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವ ಕಾರಣಕ್ಕಂದ್ರೆ ಇಬ್ಬರು ಕೂಡ ಒಂದು ಬಹಳಷ್ಟು ಹೈಪ್ ಇರುವಂಥ ಒಂದು ಆ್ಯಕ್ಟರ್ಗಳದಾರು. ಆ ಕಾರಣಕ್ಕೆ ಮೂವಿ ಒಳಗೆ ಕೂಡ ಇವ್ರದ್ದು ಒಂದು ಇದನ್ನ ನೋಡ್ಬೋದು. ಬಹಳಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಹೊಂದಿದ್ದಾರೆ ಇವರಿಬ್ರು. ಆ ಕಾರಣಕ್ಕೆ ಮೂವಿ ಒಳಗೆ ಕೂಡ ಒಂದು ಚಲೋ ಅಭಿನಯ ನೋಡ್ಬೋದು ನಾವು. ಆನಂತರ ಒಂದು ಟೀಸರ್ ಬಗ್ಗೆ ಮಾತಾಡೋದಾದ್ರೆ, ಟೀಸರ್ ಫಸ್ಟ್ ಒಂದು ಇದನ್ನ ತೋರಿಸ್ತಾರ, ಅಲ್ಲಿಗೆ ಎಲ್ಲರೂ ಸೈಕಾಗಿ ಬಿಡ್ತಾರು. ಯಾವ ಕಾರಣಕ್ಕಂದ್ರೆ ಕೈಯಾಗ ಗಂಗಾ ಜಲ ಹಿಡ್ಕೊಂಡು ನಮ್ಮ dhanush ಅವರ ಕೃತಿ ಅವರ ಒಂದು ಮದುವೆಗೆ ಬಂದರು. ಅಂದ್ರೆ ಫಸ್ಟ್ನೇಗ ಇವರ ಲವರ್ಸ್ ಆಗಿರು. ಆನಂತರ ಒಂದು ಏನೋ ಆಕಸ ಬೇರೆ ಕಸ ಒಂದು ಈ ರೀತಿಯಾದ ಒಂದು ಬೇರೆ ಆಗೋ ಒಂದು ಹಾರ್ಟ್ ಬ್ರೇಕಿಂಗ್ ಸೀನ್ ನಡೆದೈತಿ. ಆನಂತರ ಅವರ ಏನ dhanush ಅವರ ಅಪ್ಪ ಕೂಡ ತೀರ್ಕೊಂಡಾರು. ಅವಾಗ ಬನಾರಸ್ಗೆ ಹೋಗಿ ಅವ್ರನ್ನ ಒಂದು ಇದನ್ನ ದೇಹಾಂತ ಕ್ರಿಯೆ ಮಾಡ್ಕಸ್ ಬರುವಾಗ ಗಂಗಾ ಜಲವನ್ನ ತಂದಾರು. ಯಾರಿಗೋಸ್ಕರ ಅಂದ್ರೆ ಕೃತಿಗೋಸ್ಕರ. ಯಾಕಂದ್ರ ಹಳಿ ಪಾಪವನ್ನಾರ ಇತರಿಂದ ತೊಳ್ಕೊ ಅಂತೇಳಿ ಅವ್ರ ಮ್ಯಾಗ ಸುರುವ ಸೀನನ್ನ ನಾವು ನೋಡಿದ್ವು. ಅಂದ್ರೆ ಈ ಥರ ಒಂದು ಹಾರ್ಟ್ ಬ್ರೇಕಿಂಗ್ ಸೀನ್ಗಳ ಅಲ್ಟಿಮೇಟ್ ಲೆವೆಲ್ ಒಳಗೆ ಈ ಮೂವಿ ಇದ್ದು. ಆನಂತರ ನಡಕ್ ನಡಕ್ ನೋಡಿದ್ವು ನಾವು, ಕೃತಿ ಕೈಯಾಗ ಒಂದು ಬಾಟಲ, ಅಂದ್ರೆ ಒಂಥರ ಸೈಕ ಆ ಥರ. ಮತ್ತು ನಮ್ಮ dhanush ಅವ್ರು ಕೂಡ ಅದೇ ಥರ ಒಂದು ಬೇರೆ ಬೇರೆ ಇದೇ ಥರ ಆ್ಯಂಗಲ್ ಹೋಗ ನೋಡ್ರೆ ಒಂದು ಹಾರ್ಟ್ ಬ್ರೇಕಿಂಗ್ ಮೂವಿ ಅಂತ ಹೇಳ್ಬೋದು. ಈ ಒಂದು ಮೂವಿಗೆ ಅಂದ್ರೆ ಈ ಒಂದು ಟೀಸರ್ಗೆ ನಾನು ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ನನ್ನ ಕಡೆಯಿಂದ 5 ಸ್ಟಾರ್ಗೆ 4 ಸ್ಟಾರ. ಕಾರಣ ಒಂಥರ ಎಲ್ಲ ಕಡೆ ಸೌಂಡುಗಳು ನೋಡ್ರು ನಾವು ಬ್ಯಾಕ್ಗ್ರೌಂಡ್ ಸೌಂಡ್ ಹೋಗ ಆ ಸೌಂಡ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಆನಂತರ ಒಂದು ಗ್ರಾಫಿಕ್ಸ್ಗಳಾಗಲಿ ಎಲ್ಲ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು. ಮತ್ತು ಆ್ಯಕ್ಟಿಂಗ್ ಆಗಲಿ, dhanush ಅವ್ರದ್ದಾಗಲಿ, ಯಾರ್ದೇ ಆಗಲಿ, ಒಂದು ಕೋ ಆ್ಯಕ್ಟರ್ಸ್ಗಳಾಗಲಿ, ಇದ್ರೊಳಗೆ ಏನು ಸಣ್ಣದಾಗಿಯೂ ಆ್ಯಕ್ಟ್ ಮಾಡಿದ್ರು ಕೂಡ ಬೆಸ್ಟ್ ಆ್ಯಕ್ಟ್ ಮಾಡಿದಾರು. ಆ ಕಾರಣಕ್ಕೆ ಒಂದು 4 ಸ್ಟಾರ್ ಇದಕ್ಕೆ ನಾನು ಕೊಡಬೇಕಾಕೈತಿ. ಒಂದು ಹಾರ್ಟ್ ಬ್ರೇಕಿಂಗ್ ಮೂವಿ ನೋಡೋಣ, ಎಷ್ಟು ಮಂದಿದು ಹಾರ್ಟ್ ಬ್ರೇಕ್ ಆಕೈತಿ ಈ ಮೂವಿ ನೋಡ್ಕಸ. ಕಾರಣ ಸಯ್ಯಾರ ನೋಡ್ಕೊಂಡು ಬಂದವ್ರಿಗೆ ಮಾತ್ರ ಈ ಮೂವಿ ಕಡೆ ಹೋಗಕ್ಕೆ ಹೋಗಬೇಡ್ರಿ ನೀವು. ಎಲ್ಲಿ ಕೋಮಾ ಗಿಮ ಹೋಗಿಗಿರಿ ಅಂತೇಳಿ ನಮಗೆ ಐತೈತಿ. ನೋಡೋಣ ಯಾವ ಥರ ಮೂವಿ ಇರ್ತೈತೆ ಅಂತೇಳಿ. ಮೂವಿ ನೋಡಿದ ಬಗ್ಗೆ ಗೊತ್ತಾಕೈತಿ ಮೂವಿ ಹೆಂಗಿರ್ತೈತೆ ಅಂತೇಳಿ. ಒಂದು ಟೀಸರ್ ಮ್ಯಾಗ ಅಳಿಯೋದು ಬೇಡ, ಬಟ್ ಟೀಸರ್ ಮ್ಯಾಗ ಅಳಿಯೋದಾದ್ರೆ ಅಲ್ಟಿಮೇಟ್ ಲೆವೆಲ್ ಹೋಗೋ ಚಾನ್ಸ್ ಐತಿ. ಕಾರಣ ಈ ಥರ ಮೂವಿಗಳು ಓಡ್ತಾವು. ಕಾರಣ ಎಲ್ಲರೂ ನೋಡಕ್ಕೆ ಹೋಕಾರು ಇಂಥವ. ಅಂದ್ರೆ ಈ ಥರ ಒಂದು ಮೂವಿಗಳೊಳಗೆ ಮೇನ್ ಫೋಕಸ್ ಇರೋದ ಒಂದು ಲವ್ ಸ್ಟೋರಿ ಇರ್ತೈತಿ. ಆ ಕಾರಣಕ್ಕೆ ಎಲ್ಲರೂ ಆಲ್ಮೋಸ್ಟ್ ಆಲ್ ನೋಡಕ್ಕೆ ಹೋಕಾರು. ಮತ್ತು ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಹೋಗೋ ಚಾನ್ಸ್ ಐತಿ. ಇದಾಗಿತ್ತ ತೆರೆ ಇಷ್ಕ್ ಮೇ ಮೂವಿದ ಒಂದು ಟೀಸರ್ ರಿವ್ಯೂ ಅಂತ ಹೇಳ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.